ಅರ್ಚಕರು, ವೈದ್ಯರು, ಕೋಕಪುರ ಬಾಯರು, ಬಳ್ಳಾರಿ ಶೆಟ್ಟರು, ಗ್ರಾಮಸ್ಥರು, ಭಕ್ತಾದಿಗಳು. ಸಮುದ್ರ ದುಷ್ಟರಿಗೆ ಆಪತ್ತನ್ನು ಕೊಟ್ಟಂಥ ಸಾನ್ನಿಧ್ಯ. ಆ ಸಾನ್ನಿಧ್ಯ ಕ್ಷೇತ್ರದಲ್ಲಿ ಸ್ವಾಮಿಯ ಒಂದು ಆಜ್ಞೆ ಪ್ರಕಾರ ನಡೆದು ಬಂದಂಥ ಮಹೋತ್ಸವ ಅದನ್ನು ನಡೆಸ್ಕೊಳ್ತಾ ಬಂದಿದೆ ಸನ್ನಿಧಾನ. ಅದರಂತೆ ಅಂಬಡಿ ಮಹೋತ್ಸವ ನಡೆಸ್ಕೊಂಡಾಗಾಯಿತು. ಮುಂದೆ ಆಗ್ತಕ್ಕಂಥ ಸೇವೆ ಭಾಗದಲ್ಲಿ ಎಲ್ಲ ಒಂದು ನ್ಯೂನ ಬರುವಂಥದ್ದು ಅದನ್ನೆಲ್ಲ ಒಂದು ಸರಿಪಡಿಸಿ ಬೇಕಾದ ಅನುಗ್ರಹ ಭಾಗವನ್ನು ಕೊಟ್ಟು ಮುಂದಿನ ಸೇವೆಗೆಲ್ಲ ಒಂದು ಅನುಗ್ರಹ ಆಗ್ತದೆ. ಇಲ್ಲಿ ನಡೆಸಿದ ಇಲ್ಲಿಯವರೆಗಿನ ಏನು ಮಹೋತ್ಸವ ಉಂಟು ಅದು ಸಂತೋಷದ ಪರಿವಾರ ಸಹಿತನಾದ ಸ್ವಾಮಿ ಸ್ವೀಕರಿಸಿಕೊಂಡಿದ್ದಾರೆ. ಹರಿಭಕ್ತರಿಗೆಲ್ಲ ಒಂದು ಅನುಗ್ರಹ ಆಗ್ತದೆ. ಸಂತೋಷವಾಗಿದೆ ಸನ್ನಿಧಾನ.
ಮುಂದೆಂತ?
ಮುಂದೆ ಮನ ಸಂತೋಷ ಪಟ್ಟು ಕ್ಷೇತ್ರದಿಂದ
ಹಾಂ,
ರಾಮನ ಕಾಲಡಿ ಕೊಡ್ತಾ ಬಂದಿದ್ದು. ಈಗ ಇಲ್ಲಿ ಹಾಕಿ ಈಗ ಏನು ಮಾಡೋದು ಗೊತ್ತಿಲ್ಲ.
ಏನು
ರಾಮನ ಕಾಲಡಿ ಮಾಮೂಲಿ ಸ್ವಲ್ಪ ನೀರೆಲ್ಲ ಕೊಡ್ತಾ ಬಂದದ್ದು ಚಕ್ನಿಕಾಯಿ.
ಚಕ್ಣಿಕಾಯಿ ಇಲ್ಲಿ ಇಲ್ಲಿ
ಹಾಂ, ಸತ್ತೋದಲ್ಲ ಈಗ ಒಂದು ಮೂರ್ನಾಲ್ಕು ಜನ ಇಲ್ಲಿ ತಂದು ಹಾಕಿರಿ. ಅದಕ್ಕೆ ಇಲ್ಲೇ ಕೊಟ್ಟು ಇಲ್ಲೇ ತಂದು ಅದಲ್ಲ ರಾಮನ ಕಾಲಡಿ ಇಲ್ಲಿ
ನಮಸ್ಕಾರ. ಮತ್ತೆ
ಮತ್ತೆ 2-3 2-3 ಜನ ಇಲ್ಲಿ ಬರ್ತಾ ಇದ್ರು.
ಹಾಂ
ಸಿಗ್ತೇನೆ ನಿಮ್ಮ
ಎಂತ ಅಂದ್ರೆ ಗೊತ್ತಿಲ್ಲ.
ಹಾಂ, ಯಾವುದು?
ಏನು ವಿಚಾರ?
ಅದೇ ಗಾಮನ್ ಕಾಲಡಿ ಚಟ್ನಿ ಕಾಯಿ ಕೊಡ್ತಾ ಇದ್ರು.
ಗಾಮನ್ ಕಾಲಡಿ, ಗಾಮ ಗಾಮ
ಗಾಮ ಕಟ್ಟದ ಬಂದು ಗಾಮನ್ ಕಾಲಡಿ ಕೊಡ್ತಾ ಬಂದದ್ದು ಮನೆಯಲ್ಲ,
ನಿಮ್ಮ ಮನೆಲ್ಲ?
ಮನೆ
ಹಾಂ
ಹಿಂದಿನ.
ಆಗುದು.
ಹಾಂ,
ಈಗ ಮೃತಪಟ್ಟದೆಲ್ಲ ಇಲ್ಲಿ ತಂದು ಹಾಕಿರಿ. ಮೂರ್ನಾಲ್ಕು ಜನ ಇಲ್ಲಿ ತಂದು ಹಾಕಿರಿ.
ಯಾರು ಹಾಕಿದ್ದು?
ಅದೇ ನಮ್ಮ ಕುಟುಂಬದವರೇ ಕೇಂದ್ರದೆಲ್ಲ ಕೇಂದ್ರ ಒಟ್ಟು ತಂದು ಹಾಕಿ.
ಯಾರು ಪಡೆದಂಥದ್ದು?
ಈಗ
ಯಾರು ಆ ಪ್ರೇತವನ್ನು?
ಪಡ್ಕೊಂಡವರು ಎಲ್ಲ ನಮ್ಮ ಅಕ್ಕ ತಂಗಿ ಮಕ್ಕಳೆಲ್ಲ ಎಲ್ಲ ಅದನ್ನೆಲ್ಲ ತಂದು
ಸರಿ, ಇಲ್ಲಿ ಮರಣಪಟ್ಟಂಥ ಪ್ರೇತಗಳನ್ನೆಲ್ಲ ಇಲ್ಲಿ ಕೊಡುವಂಥ ಸ್ಥಳವಿದು.
ಅದ ಕೊಡುವಂಥದ್ದಲ್ಲ, ಕೇಂದ್ರ ಎಂದು ಕೇಂದ್ರ ಕೊಟ್ಟದಲ್ಲ, ಅಧ್ಯಕ್ಷನ ಹತ್ರ ಕೇಂದ್ರ ಕೊಟ್ಟಿರೋ.
ಯಾವ
ಅದು ಯಾರೋ ಹತ್ರ ಕೇಂದ್ರ ಕೊಟ್ಟಿರೋ, ನಮ್ಮ ಬೇರೆ.
ಅದು ಹೇಳ್ಕಲ್ಲ ಯಾರ ಹತ್ರ ಹೇಳಿ ಮತ್ತೆ ಹಂಗೆ ಹೇಳ್ರೆ.
ಅದೇ ಯಾರ ಹತ್ರ ಏನಂದ್ರೆ ಇಲ್ಲಿ ನಮ್ಮ ಹತ್ರ ಯಾರು ಅದನ್ನ ತಿಳಿಸಿ ಅಥವಾ ಏನಾದ್ರು ಕೇಳ್ಕ, ನಾವು ಅದನ್ನ ಹೇಳ್ತಾರೆ ಆಗುದಿಲ್ಲ ಅಂತ ಹೇಳ್ತಾರೆ.
ಹೌದು,
ನಿಮ್ಮ ಅಷ್ಟಕ್ಕೆ ನೀವು ಬಂದು ಇಲ್ಲಿ ಕೊಟ್ಟಿದ್ದಂದ್ರೆ ಯಾರೋ ಜೋಯಿಸ್ರು ಹೇಳಿದ್ರೆ
ನೀವು ಬಂದು ಹಾಕಿ ಆಗ್ತದೆ, ನಿಮ್ಮ ಅಲ್ಲಿ ಜೋಯಿಸಿ
ಕೊಟ್ಟಿದ್ರು ಅಂದ್ರೆ ಒಳಗೆ ಕಾಯಿ ಒಡ್ಡಿ ಹಾಕಿರಿ.
ಅತ್ತ.
ನಾವು ನನ್ನ ತಾಯಿ ಜಗ್ನೆಲ್ಲ ಗಾಮನ್ ಕಾಲಡಿ ಕೊಟ್ಟಿರು. ನನ್ನ ತಾಯಿನೂ ಇವ್ರ ತಾಯಿ
ಅನಗತ್ಯವಾಗಿ ಪ್ರೇತಗಳನ್ನು ವಹಿಸಿಕೊಳ್ಳುವಂಥ ಸ್ಥಳ ಅಲ್ಲ ಇದು. ಏನಾದರೂ ದೋಷತೆ ಇದ್ದರೆ, ವಾಕ್ಯ ದೋಷ ಇದ್ದರೆ ಇಲ್ಲಿ ಪರಿವಾರ ದೇವತೆಗಳ ಅಧೀನದಲ್ಲಿ ಅದು ಸೇರಿಕೊಳ್ಳುವಂಥದ್ದು. ಇಲ್ಲಿ ಸ್ವಾಮಿ ಸನ್ನಿಧಾನದಲ್ಲಿ ಕೊಡುವಂಥದ್ದಕ್ಕೊಂದು ಅರ್ಥ ಉಂಟು. ಇದರಿಂದಾಗಿ ಏನಾಗ್ತದೆ, ಅದನ್ನು ಪಡಿತಕ್ಕಂಥವರು ಕೊಡ್ತಕ್ಕಂಥವರು ಆಲೋಚಿಸಬೇಕಾಗ್ತದೆ ಇದರ ಬಗ್ಗೆ.
ಅದೇ ಕೇಂದ್ರದೆಲ್ಲ ಮಾಡು.
ತಗೊಂಡು ಇನ್ನೇನು ಮಾಡು ದೇವರನ್ನ ಕೇಳ್ಕೊಂಡು ಗಾಮನ್
ಅದರಿಂದಾಗಿ ದೋಷದ ಪ್ರಾಪ್ತಿಯಾಗಿದೆ.
ಹೌದು, ಒಬ್ಬ ವರ್ಷಕ್ಕೆ 2-3 2 ಜನ ಹೋಗ್ತಾರೆ.
ಈಗ ಒಂದು ಪ್ರೇತ ಕೊಟ್ಟ ನಂತರ ಆನಂತರ ಮರಣ ಪ್ರಾಪ್ತಿ ಅಂತ ಹೇಳುವಂಥದ್ದು ಮುಂದರಿತಾ ಉಂಟು.
ಹೌದು, ವರ್ಷಕ್ಕೆ 2-3 ಜನ ಹೋಗ್ತಾರೆ.
ಆದ್ದರಿಂದ ಕೊಟ್ಟಂಥದ್ರಲ್ಲಿ ಏನು ಪ್ರಯೋಜನ ಆಗಲಿಲ್ಲ, ದೋಷದ ಕಾರಣ ಆಗಿದೆ.
ಇಲ್ಲ, ಹೌದು, ಒಂಥರ ಗುಯಿಲ್ನ ಮನೆ ಆಯ್ತು.
ಇಲ್ಲಿ ಕೊಟ್ಟಂಥದ್ದು ಸರಿಯಲ್ಲ, ಅನಗತ್ಯವಾಗಿ ಕೊಡಬಾರ್ದಲ್ಲ. ಅದು ವಿಚಾರ ಪಡಿಬೇಕಲ್ವ, ಅರ್ಚಕರೇ ಆಗಲಿ
ಹೌದು.
ಅದೇ ಅದೇ ಕಲ್ ಕುಡ್ಕರ ಹತ್ರ ಕೇಂದ್ರ ಗಾಮನೆ ನಿಮ್ಮ ತಾಯಾರ್ದೆಯ ಹೆಬ್ರಿ ಅಲ್ಲ ಅಂತತ್ತು ಕಲ್ ಕುಡ್ಕ.
ಅಥವಾ ಕೊಡ್ತಕ್ಕಂಥವರೇ ಆಗಲಿ.
ಕಾಯ ಜಕ್ನಿ ಕಾಯಿ ಹಾಕುವಂಥ ದೆಯ್ಯ ಅಲ್ಲ ಅಂದೇಳಿ ಕಲ್ ಕುಡ್ಕ ಹೇಳಿ ಹೊಡಿದೆಯ್ಯ ಕಲ್ ಕುಡ್ಕ ದೇವ್ರ ಇಲ್ಲ ಜಕ್ನಿ ಕಾಯಿ ಹಾಕುವಂಥ ದೇವರಲ್ಲ, ಗಾಮನ್ ಕಲ್ಲಡಿಯೇ ಕೊಡ್ಬೇಕಂದೇಳಿ ಹೇಳಿದ್ ನಾವು ಆರ್ಸಿ ಕೇಂದ್ರ.
ಏನು ಹೌದು ಕೊಡಬೇಕು, ಹೌದು, ಅದನ್ನೇ
ಅವ್ರು ಕೇಳನೆ ಮಾಡಿದ್ರೆ ಉಂಟು ನಾವೆಂತ ಮಾಡೋದು?
ಅದರಿಂದ ದೋಷ ಮುಂದಾರಿತಾ ಉಂಟು ಈಗ.
ಹೌದು,
ಆನಂತರ 3 ಪ್ರಾಣ ನಷ್ಟ ಆಯಿತು ಕೊಟ್ಟ ನಂತರ ಇನ್ನೂ ಆಗ್ತದೆ, ಪರಿಹಾರ ನಡೆಸ್ಕೊಳ್ಳುವಂಥದ್ದು ಅಗತ್ಯ. ಕೊಟ್ಟದ್ದು ಸರಿಯಲ್ಲ.
ಇನ್ನು ಇಲ್ಲಿಂದ ಬಿಟ್ಟು ಮೇಲೆ ಹಾಕೋಕೆ ಆಗ್ತಾ ಇಲ್ಲ. ಕರ್ಕೊಂಡು
ಇಲ್ಲಿ
ಮಾಡ್ದಾರ ಹತ್ರ ಇಲ್ಲಿ ಕೇಂದ್ರ ದರ್ಶನ ಮಾಡಿ ಕೇಂದ್ರ ಅಲ್ಲಿ ಕರ್ಕೊಂಡು ಹಾಕು.
ಮಾಡಿದ ಒಂದು ದೋಷಕ್ಕೆ ತಪ್ಪು ಪ್ರಾಯಶ್ಚಿತ್ತ ಆಗಬೇಕು. ಇಲ್ಲಿ ಶುದ್ಧಕ್ಕೋಸ್ಕರವಾಗಿ ನವಕ ಪ್ರದಾನ ಆಗಬೇಕು. ಆಂತರವಾಗಿ ಕೊಟ್ಟಂಥ ಪ್ರೇತಗಳು ಎಷ್ಟು ಉಂಟು ಅದನ್ನು ವಾಪಸ್ ಪಡಿಬೇಕು. ಆಂತರವಾಗಿ ಪಡೆದ ನಂತರ ಅದಕ್ಕೆಲ್ಲ ಮೋಕ್ಷ ಭಾಗ ನಡೆಸಿ ನಿಮ್ಮ ದೈವದ ಕೊಡಬೇಕು. ಇದಿಷ್ಟು ತೀರ್ಮಾನ ಮಾಡಿಸುವಂಥದ್ರಲ್ಲಿ ಈ ಸ್ಥಳ ದೋಷ ಪರಿಹಾರ ಆಗ್ತದೆ.
ಅದು ಯಾರು ಕೊಟ್ಟಿಲ್ಲ ಅವ್ರನ್ನೆಲ್ಲ ಇಲ್ಲಿ ಕರ್ಕೊಂಬರ್ರಿ. ದೇವರಿಗೆ ಒಂದು ನಾಲ್ಕು ಪ್ರಧಾನ ಕಾಲ ಶಾಸ್ತ್ರ ಕೊಟ್ಟು ಅದೇ ಪ್ರೇತ ನಾವು ಹೌದು.
ಕೊಟ್ಟಂಥ ಪ್ರೇತಗಳು 4 ಪ್ರೇತಗಳನ್ನು ಕೊಡಲ್ಪಟ್ಟಂಥದ್ದಾಗಿದೆ ಅನಗತ್ಯವಾಗಿ.
5 ಪ್ರೇತ.
ಅದರಿಂದ
ಆಡ್ಬೇಡ ಆಡ್ಬೇಡ.
ದೋಷದ ಕಾರಣ ಆಗಿದೆ.
ಭಟ್ರ ಹತ್ರ ಕೇಳಿ, ಅವರು ದೇವ್ರು ಹೇಳಿದ್ರಂತೆ ಭಟ್ರು ಕರೆಕ್ಟ್.
ಅದನ್ನ ಇಲ್ಲಿಂದ ತಗೊಂಡೋಗಿ ಸಮುದ್ರದಂಗೆ ಅದಕ್ಕೆಲ್ಲ ಮಾಡೋ ಕ್ರಮ ಎಲ್ಲ ಇತ್ತು ಅದನ್ನ.